ಶಿಕ್ಷಕ ವರ್ಗಕ್ಕೆ ಸಂಕಷ್ಟವನ್ನ ತಂದ ಜಾತಿ ಗಣತಿ ಸಮೀಕ್ಷೆ ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೂ ಕೂಡ ಈ ಸರ್ವೆ ನಡೆಯಲಿದೆ. ಇನ್ನು ಸರ್ವೆಗೆ ಗವರ್ನಮೆಂಟ್ ಸ್ಕೂಲ್ ಶಿಕ್ಷಕರ ಬಳಕೆಗೆ ನಿರ್ಧಾರವನ್ನ ಮಾಡಿಕೊಂಡಿದ್ದಾರೆ. ಇನ್ನು ಒಂದ್ ರೀತಿಯಾಗಿ ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ಸರ್ವೆ ನಡೆಯುತ್ತೆ. ಈ ಸರ್ವೆಗೆ ಗವರ್ನಮೆಂಟ್ ಸ್ಕೂಲ್ ಶಿಕ್ಷಕರನ್ನ ಬಳಕೆ ಮಾಡಲಾಗುತ್ತೆ. ಇನ್ನು ಈ ಸಮೀಕ್ಷೆಯಲ್ಲಿ ಭಾಗಿಯಾದ ಶಿಕ್ಷಕರಿಗೆ ಗೌರವಧನ ಸಿಗ್ತಿಲ್ವಾ? ಹಾಗಾದ್ರೆ ಗಳಿಕೆ ರಜೆಯೂ ನೀಡದಂತೆ ಕೈ ಸರ್ಕಾರ ಇಲ್ಲಿ ತೀರ್ಮಾನವನ್ನ ಮಾಡಿಕೊಂಡಿದೆ. ಇನ್ನು ಸರ್ಕಾರದ ನಡೆಗೆ ಶಿಕ್ಷಕರ ವರ್ಗದಿಂದ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ರಜಾ ದಿನಗಳಲ್ಲಿ ಕೆಲಸವನ್ನ ಮಾಡಿದ್ರೆ ಗಳಿಕೆ ರಜೆ ಕೊಡಬೇಕು. ಸಮೀಕ್ಷೆಯಲ್ಲಿ ಭಾಗಿಯಾದ ಶಿಕ್ಷಕರಿಗೆ ಒಂದ್ ರೀತಿಯಾಗಿ ಗಳಿಕೆ ಸಿಗ್ತಿಲ್ಲ, ರಜೆಯೂ ಕೊಡ್ತಿಲ್ಲ ಅನ್ನೋದು ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಸರ್ಕಾರದ ನಡೆಗೆ ಶಿಕ್ಷಕರು ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು ಶಿಕ್ಷಕರ ವರ್ಗಕ್ಕೆ ಸಂಕಷ್ಟವನ್ನ ತಂದ ಜಾತಿ ಗಣತಿಯ ಸಮೀಕ್ಷೆ ಅಂತಾನೆ ಹೇಳ್ಬೋದು. ಇನ್ನು ಸರ್ ಸರ್ವೆಗೆ ಸರ್ಕಾರಿ ಸ್ಕೂಲ್ ಶಿಕ್ಷಕರನ್ನ ಬಳಕೆ ಮಾಡೋದಕ್ಕೆ ನಿರ್ಧಾರವನ್ನ ಮಾಡಿಕೊಂಡಿದೆ. ಇನ್ನು ಈ ಬಾರಿ ಸರ್ಕಾರಿ ಶಾಲಾ ಶಿಕ್ಷಕರಿಗಿಲ್ಲ ದಸರಾ ರಜೆ. ಇನ್ನು ಈ ಸಮೀಕ್ಷೆಯಲ್ಲಿ ಭಾಗಿಯಾದ ಶಿಕ್ಷಕರಿಗೆಲ್ಲ ಗೌರವಧನ ಸಿಗ್ತಾ ಇಲ್ಲ, ಗಳಿಕೆ ರಜೆಯೂ ನೀಡದಂತೆ ಕೈ ಸರ್ಕಾರ ತೀರ್ಮಾನವನ್ನ ಮಾಡಿಕೊಂಡಿರುವಂಥದ್ದು. ಇನ್ನು ರಜಾ ದಿನಗಳಲ್ಲಿ ಕೆಲಸ ಮಾಡಿದ್ರೆ ಗಳಿಕೆ ರಜೆ ಕೊಡಬೇಕು. ಸರ್ಕಾರದ ನಡೆಗೆ ಶಿಕ್ಷಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬಾರಿ ದಸರಾಕ್ಕೆ ಸರ್ಕಾರಿ ಶಿಕ್ಷಕರಿಗೆ ರಜೆ ಕೊಡೋಂಗಿಲ್ಲ, ಅವರನ್ನ ಸರ್ವೆಗೆ ಬಳಕೆ ಮಾಡಿಕೊಳ್ಳುವಂತೆ ಕೈ ಸರ್ಕಾರ ಈ ತೀರ್ಮಾನವನ್ನ ತೆಗೆದುಕೊಂಡಿರುವಂತದ್ದು. ಈಗ ಶಿಕ್ಷಕರ ವರ್ಗಕ್ಕೆ ಒಂದ್ ರೀತಿಯಾಗಿ ಈ ಜಾತಿ ಗಣತಿಯ ಸಮೀಕ್ಷೆ ಸಂಕಷ್ಟವನ್ನ ತಂದಿಟ್ಟಿರುವಂತದ್ದು. ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ಸರ್ವೆ ನಡೆಯಲಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್, ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಮಹೇಶ್, ಇಲ್ಲಿ ಒಂದ್ ಕಡೆ ನೋಡ್ತಾ ಇರ್ಬೋದು, ಈ ಬಾರಿ ಸರ್ಕಾರಿ ಶಿಕ್ಷಕರಿಗೆ ಒಂದ್ ರೀತಿಯಾಗಿ ದಸರಾ ರಜೆ ಕೊಡ್ತಾ ಇಲ್ಲ. ಈ ಸಮೀಕ್ಷೆ ಒಂದ್ ರೀತಿಯಾಗಿ ಅವರಿಗೆ ಅಸಮಾಧಾನವನ್ನ ತಂದಿದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ನೋಡ್ಬೋದು, ಎಲ್ಲೋ ಒಂದ್ ಕಡೆ ಏನು ರಾಜ್ಯ ಸರ್ಕಾರ ಏನು ಹೊಸ ಏನು ಒಂದು ಜಾತಿ ಸಮೀಕ್ಷೆ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಅದು ಇದೇ ತಿಂಗಳು ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತರಿಂದ ಅಕ್ಟೋಬರ್ ಏಳರವರೆಗೂ ಸುಮಾರು ಹದಿನೈದು ದಿನಗಳ ಒಳಗಾಗಿ ಏನು ಜಾತಿ ಸಮೀಕ್ಷೆ ಮುಗಿಸಬೇಕಂತ ಕೂಡ ಸರ್ಕಾರ ಈಗಾಗಲೇ ಡೆಡ್ಲೈನ್ ಕೊಟ್ಟಿರೋದು. ಇದಕ್ಕಾಗಿ ಏನು ರಾಜ್ಯದ ಸುಮಾರು ಒಂದು ಲಕ್ಷದ ಎಪ್ಪತ್ತು ಸಾವಿರ ಶಿಕ್ಷಕರ ಬಳಕೆಗೆ ಮಾಡ್ಕೊಳ್ಳೋದಾಗಿರುವಂತದ್ದು. ಅಂದ್ರೆ ಎಲ್ಲರೂ ಕೂಡ ಸರ್ಕಾರಿ ಶಾಲೆ ಶಿಕ್ಷಕರು ಹಾಗೂ ಅನುದಾನಿತ ಶಾಲಾ ಶಿಕ್ಷಕರೇ ಇವರು. ಆ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ಶಿಕ್ಷಕರು ಕೂಡ ಅಸಮಾಧಾನ ವ್ಯಕ್ತಪಡ್ತಿರೋದು. ಯಾಕಂದ್ರೆ ವರ್ಷಕ್ಕೆ ಬರುವಂತಹ ಒಂದು ಹಬ್ಬ, ನಾಡ ಹಬ್ಬ, ಏನ್ ದಸರಾ ಹಬ್ಬಕ್ಕೂ ಕೂಡ ನಮ್ಗೆ ರಜೆ ಕೊಟ್ಟಿಲ್ಲ. ಆ ರಜೆ ಕೊಟ್ರು ಕೂಡ ಈ ತರ ಸಮೀಕ್ಷೆಗೆ ಬಳಸ್ಕೊತಾ ಇದ್ದಾರೆ ಅಂತ ಕೂಡ ಒಂದು ಆರೋಪ ಮಾಡ್ತಾರೆ ಒಂದ್ ಕಡೆ. ಆದ್ರೆ ಮತ್ತೊಂದು ಕಡೆ ಏನ್ ನಮ್ಗೆ ಆಯ್ತು, ನಾವು ಕೆಲಸ ಮಾಡ್ತೀವಿ, ಆದ್ರೆ ನಮ್ಗೆ ಇಷ್ಟೊಂದು ಗೌರವಧನ ಅಂತ ಕೊಡ್ಬೇಕು, ಈ ರಜೆ ಗಳಿಕೆ ಗಳಿಕೆ ರಜೆದ ಹಣ ಕೊಡ್ಬೇಕು, ಇದನ್ನು ಕೂಡ ಕೊಡಲ್ಲ ಅಂತ ಕೊಟ್ಟಿದ್ದಾರೆ. ನಿಜಕ್ಕೂ ಕೂಡ ಒಂದು ರೀತಿಯಲ್ಲಿ ಸರ್ಕಾರ ಈ ರೀತಿ ಶಿಕ್ಷಕರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದೆ ಅಂತ ಕೂಡ ಆರೋಪ ಮಾಡ್ತಾ ಇರುವಂತದ್ದು ಆಗಿದೆ.
Thank you Mahesh ನಿಮ್ಮೆಲ್ಲ ಮಾಹಿತಿಗೆ.